ನಿಮ್ಮ ಲೋಕಲ್ ಸ್ಟೇಷನ್ ಅವ್ರು ಕೊಟ್ಟರು ಅಂತಾರೆ. ಯಾವ ಸ್ಟೇಷನಿಂದಲೂ ಕರೆ ಬರಲ್ಲ, ಯಾವ ಇಂಡಿಯನ್ ಆರ್ಮಿನೂ ನಿಮಗೆ ಮೆಡಿಸನ್ ಕೊಡಿ. ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ಪರ್ಟಿಕ್ಯುಲರ್ ಆಗಿ ಫಾರ್ಮಾ ಕೆಮಿಸ್ಟ್ಗಳು, ಡ್ರಗ್ಗಿಸ್ಟ್ಗಳು ಯಾರೆಲ್ಲ ಇರ್ತೀರೋ ಅವ್ರಿಗೋಸ್ಕರ. ಮೆಡಿಕಲ್ ಇಟ್ಟಿರೋಂಥ 90% ಇದನ್ನು ವಿಡಿಯೋ ನೋಡ್ತೀರಾ, ನೋಡಲೇಬೇಕಿಲ್ಲ ಅಂದರೆ ಮುಂದೊಂದು ದಿವಸ ನೀವು ಯಾಮಾರ್ಬೋದು ಅಥವಾ ಫ್ರಾಡ್ ಮಾಡ್ತಾರೆ. I mean ನಿಮಗೆ ಕರೆ ಮಾಡೋದು, ನಿಮಗೆ ಒಂದಷ್ಟು ಹಣನ ನಿಮ್ಮ ಹತ್ರ ಕಿತ್ಕೊಳ್ಳೋಕೋ ಅಥವಾ ನಿಮ್ಮ ಅಕೌಂಟ್ನ ಹ್ಯಾಕ್ ಮಾಡಲಿಕ್ಕೋ ಏನೋ ಒಂದು ಮಾಡ್ತಾ ಇದ್ದಾರೆ ಕುತಂತ್ರಿಗಳು. ಶಬರಿಮಲೆ ಜನವರಿ 8ರ ನಂತರ ನಾವು ಹೊರಟಿದ್ದು. ಸೊ ಆ ಸಮಯದಲ್ಲಿ ಒಂದು ಕರೆ ಬರುತ್ತೆ. ಅದೇನಂತ ಹೇಳುತ್ತೆ ಆ ಕರೆನಿ ವಾಯ್ಸ್ ಅಂದರೆ, ಹಮ್ ಇಂಡಿಯನ್ ಆರ್ಮಿ ಸೆ ಬಾತ್ ಕರ್ ರಹಾ ಹೂಂ, ಹಮಾರೆ ಕೋ ಥೋಡಾ ವಿಟಮಿನ್ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಚಾಹಿಯೆ, ಓ ಸಭಿ ಆಪ್ ಭೇಜ್ನಾ ಚಾಹಿಯೆ ಅಂತ ಹೇಳುತ್ತೆ. ನಾನು ಏನಕ್ಕೆ ಯಾರು ಇವನು ಏನು ಎತ್ತ ಕೇಳಿದ್ರೆ, ಇಂಡಿಯನ್ ಆರ್ಮಿ ಬಿಟ್ಟರೆ ಅವನು ಏನು ಹೇಳಲ್ಲ. ಆ ನಂಬರ್ಗಳೆಲ್ಲ I mean ನಿಮ್ಗೆ ಅದನ್ನು ಸ್ಕ್ರೀನ್ಶಾಟ್ ಸಮೇತ ಕೂಡ ತೋರಿಸ್ತೀನಿ. ಅವರು ಇಂಡಿಯನ್ ಆರ್ಮಿ ಹೆಸರಲ್ಲಿ ನೋಡಿ, ಇವ್ರು ಯಾರೋ ಒಬ್ಬರದು ಫೋಟೋ, ಕಾಮನ್ ಫೋಟೋ, ಈ ಒಂದು ಫೋಟೋನ ಕಾಮನ್ನಾಗಿ ಅವರು ಡಿಪಿಗೆ ಇಟ್ಕೊಂಡಿರ್ತಾರೆ. ಇದನ್ನು ನಾನು ಸ್ಕ್ರೀನ್ಶಾಟ್ ಸಮೇತ ನಿಮ್ಗೆ ಹಾಕ್ತೀನಿ. ಯಾವ್ದ್ಯಾವುದೋ ನಂಬರಿಂದ ಕರೆ ಮಾಡ್ತಾರೆ, ಮೇ ಬಿ ಅದು ಇದೇ ಒಂದೇ ಪರ್ಟಿಕ್ಯುಲರ್ ನಂಬರ್ ಇಲ್ಲ. ಕಳ್ಳರಿಗೆ ಕಳ್ತನ ಮಾಡಲಿಕ್ಕೆ ಅವ್ರಿಗೇನು ದೊಡ್ಡ ವಿಷಯ ಅಲ್ಲ, ಅಥವಾ ನಂಬರ್ಗಳನ್ನ ಹಲವು ಇಟ್ಕೊಂಡು ಮಾಡಲಿಕ್ಕೂ ದೊಡ್ಡ ವಿಷಯ ಆಗಲಿಕ್ಕಿಲ್ಲ. ಹಾಗಾಗಿ ಮೆಡಿಕಲ್ನವರಿಗೆ ಕಾಲ್ ಬರುತ್ತೆ, ಹಾಸ್ಪಿಟಲ್ನವ್ರಿಗೆ ಕಾಲ್ ಬರುತ್ತೆ, ನಾವು ಇಂಡಿಯನ್ ಆರ್ಮಿಯಿಂದ ಕಾಲ್ ಮಾಡ್ತಿದ್ದೀವಿ, ನಮಗೆ ಮೆಡಿಸನ್ಗಳು ಬೇಕು, ಕ್ಯಾಲ್ಶಿಯಂ ಬೇಕು, ಅದು ಇದು ಅಂತ ಹಿಂದಿನಲ್ಲಿ ಮಾತಾಡ್ತಾರೆ. ಹೆಸ್ರು ಮುಂದೆ ಸಿಂಗು, ರಜಪೂತು ಏನೋ ಒಂದು ಹೇಳ್ತಾರೆ, ಠಾಕೂರ್ ಅಂತ ಹೇಳ್ತಾರೆ. ದಯವಿಟ್ಟು ಫಸ್ಟ್ ಕಾಲ್ ಬಂದಾಗ ನನಗೂ ಅಯ್ಯೋ ಇಂಡಿಯನ್ ಆರ್ಮಿ ಅಂದರೆ ಏನೋ ಒಂದು ಪ್ರೌಡ್ ಮೂಮೆಂಟು, ನಮ್ಮ ಹೆಮ್ಮೆಯ ಸೈನಿಕರು ಅಂದಾಗ ನಮಗೆ ನಮ್ಮ ರೈತರು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಸೈನಿಕರು. ನಮ್ಮನ್ನೆಲ್ಲ ಇವತ್ತು ಜೀವಂತವಾಗಿ ಕಾಯ್ತಿದ್ದಾರೆ ನಮ್ಮ ಇಡೀ ಫ್ಯಾಮಿಲಿನ ಅಥವಾ ದೇಶನ ಅಂದರೆ ಅವರೇ. ಆ ಒಂದು ಭಾವ, ಆ ಒಂದು ಪ್ರೀತಿ, ಅಭಿಮಾನದಿಂದ ನಾನು ಸೀರಿಯಸ್ಸಾಗಿ ತೊಗೊಂಡು ಆ ಬೇಜಿಯೇ ಕ್ಯಾ ಕ್ಯಾ ಚಾಹಿಯೆ ಹಮ್ ಭೇಜೇಗಾ ಆಪ್ಕೋ ಆಪ್ಕೋ ಅಡ್ರೆಸ್ಕೋ ಅಂತ ಹೇಳಿದೆ. ಅವ್ನು ಹೇಳ್ತಾನೆ ಹಮ್ ಫೋನ್ಪೇ ಕರೆಗ ಅದು ಇದು ಅಂದ. ನಾನು ಅದನ್ನು ಮೂವ್ ಮಾಡೋಕ್ಕೆ ಹೋಗಲಿಲ್ಲ. ಅದಾದಮೇಲೆ ನನಗೆ ಮತ್ತೆ ಒಂದು ಕಾಲ್ ಬರುತ್ತೆ. ಅಂದರೆ ನಾನು ಇನ್ನೂ ಇಂಟ್ರ್ಯಾಕ್ಟ್ ಮಾಡ್ತಾ ಇದ್ದೀನಿ. ನಾವೆಲ್ಲಿಯವರು ಏನೂ ನೀಟಾಗಿ ಗೊತ್ತಿರಲ್ಲ. ನಿಮ್ಗೆ ಯಾರು ನಂಬರ್ ಕೊಟ್ಟರು ಅಂತ ಕೇಳಿದ್ರೆ, ಯಾವ್ದ್ಯಾವ್ದು ತಿರುಚೂರು ಅಥವಾ ಇನ್ಯಾವುದೋ ತಮಿಳ್ನಾಡು, ಇನ್ನೇನೋ ಕೇರಳನೋ, ಇನ್ಯಾವುದೋ ಆಂಧ್ರ ಪ್ರದೇಶನೋ ಹೇಳ್ತಾರೆ. ಸಮ್ ಟೈಮ್ ಕರ್ನಾಟಕ ಅಂತ ಹೇಳ್ಬೋದು. ಬಟ್ ನೀವು ಆರ್ಮಿಯವ್ರನ್ನ ಒಂದೇ ತಲೆಯಲ್ಲಿ ಇಟ್ಕೊಂಡು ಮೂವ್ ಮಾಡಬೇಡಿ, ಮೆಡಿಸಿನ್ ಕಳಿಸ್ಬೇಡಿ. ಈಗಾಗಲೇ ನೀವು ಫ್ರಾಡ್ಗಳಾಗಿರ್ತೀರ ಸಾಕಷ್ಟು ಜನ, ಅಂಥವ್ರು ಕಾಮೆಂಟಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಈಗಾಗಲೇ ನನಗೆ ಕಡಿಮೆ ಕಡಿಮೆ ಅಂದರೆ ಒಂದು 10-15 ಕರೆ ಬಂದಿದೆ. ಅವರೆಲ್ಲರೂ ಇಂಡಿಯನ್ ಆರ್ಮಿಯಿಂದನೇ ಅಂತ ಹೇಳ್ತಾರೆ. ನಿಮಗೆ ನಂಬರ್ ಎಲ್ಲಿ ಸಿಕ್ತು ಅಂದರೆ ನಿಮ್ಮ ಲೋಕಲ್ ಸ್ಟೇಷನ್ ಅವ್ರು ಕೊಟ್ಟರು ಅಂತಾರೆ. ಯಾವ ಸ್ಟೇಷನಿಂದಲೂ ಕರೆ ಬರಲ್ಲ, ಯಾವ ಇಂಡಿಯನ್ ಆರ್ಮಿನೂ ನಿಮಗೆ ಮೆಡಿಸನ್ ಕೊಡಿ, ಫುಡ್ ಕೊಡಿ, ದುಡ್ಡು ಕೊಡಿ ಅಂತ ಯಾರೂ ಮಾಡಲ್ಲ. ಯಾಕಂದರೆ ಭಾರತ ಸರ್ಕಾರ ಕಂಪ್ಲೀಟ್ ಎಲ್ಲರನ್ನೂ ನೋಡ್ಕೊಳ್ಳುತ್ತೆ. ಅವ್ರಿಗೆ ಏನೇನು ವ್ಯವಸ್ಥೆ ಬೇಕು ಮೆಡಿಸನ್ ಪ್ರತಿಯೊಂದೂ ಅದು ಟೆಸ್ಟೆಡು, ಅದೆಲ್ಲನೂ ಕರೆಕ್ಟಾಗಿ ವ್ಯವಸ್ಥಿತವಾಗಿ ಅವ್ರಿಗೆ ಮುಟ್ಟುತ್ತೆ. ಹಾಗಾಗಿ ನಿಮ್ಮ ಹತ್ರ ತಗೊಂಡು ನುಂಗ ಸ್ಥಿತಿ ಇಂಡಿಯನ್ ಆರ್ಮಿಗೆ ಬಂದಿಲ್ಲ.
ಈ ಕಳ್ಳರಿದಾರಲ್ಲ, ಇವರೆಲ್ಲ ಇಂಡಿಯನ್ ಆರ್ಮಿ ಹೆಸರು ಕೆಡಿಸ್ಲಿಕ್ಕೆ, ಇಂಡಿಯನ್ ಆರ್ಮಿ ಹೆಸರು ಬಳಸ್ಕೊಂಡು ದುಡ್ಡು ಮಾಡಲಿಕ್ಕೆ ಜನನ ಯಾಮರ್ಸಿ ಕೊಟ್ಟಿದ್ದಾರೆ. ಹಾಗಾಗಿ ಕೆಮಿಸ್ಟ್ಗಳು ಅಥವಾ ಯಾರೆಲ್ಲ ನೀವು ಸ್ಟಾಕಿಸ್ಟ್ಗಳಿರ್ತೀರಿ, ನಿಮಗೂ ಕರೆ ಬರ್ಬೋದು. ಗೊತ್ತಿಲ್ಲ ಯಾರ್ಯಾರಿಗೆ ಇವ್ರು ಮಾಡ್ತಾರೆ ಅಂತ. ಬಹುಶಃ ದಿನಸಿ ಅಂಗಡಿಗೂ ಇವ್ರು ಬಿಡಲ್ಲ ಅಂತ ಕಾಣುತ್ತೆ. ಒಟ್ಟಾರೆ ನನಗೆ ಮೆಡಿಕಲ್ ಅನ್ನೋ ಕಾರಣಕ್ಕೆ ಅವನು ಕರೆಕ್ಟಾಗಿ SS medical ಅಂತಲೇ ಹೇಳ್ತಾನೆ, ಕ್ಯಾಲ್ಶಿಯಮ್ ಅವು ಇವು ಎಲ್ಲ ಲೀಸ್ಟ್ ಕಳಿಸ್ತೀನಿ ಅಂತೇಳಿ ವಾಟ್ಸಪ್ಪಲ್ಲೇ ಕಳಿಸ್ತಾರೆ. ಆಮೇಲೆ ಪೇಮೆಂಟ್ ಹೆಂಗೆ ಅಂದರೆ ಫೋನ್ಪೇ, ಗೂಗಲ್ ಪೇ ಅಂದರು. ಬಟ್ ಫರ್ದರ್ ನಾನು ಮೂವ್ಮೆಂಟ್ ಮಾಡಲಿಲ್ಲ, ಯಾಕಂದರೆ ನನಗೆ ಗೊತ್ತಾಗೋಯ್ತು ಇದೆಲ್ಲೋ ಏನೋ ಹೆಚ್ಚು ಕಮ್ಮಿ. ಬಟ್ ನಮ್ಮ ಸ್ನೇಹಿತರು ಭಾಳ ಜನ ಆರ್ಮಿಯವರು ಇದ್ದಾರೆ, ಸಿಯಾಚಿನ್ ಆಗ್ಬೋದು ಅಥವಾ ವಾಘಾ ಬಾರ್ಡ್ರ್ ಆಗ್ಬೋದು, ಸಾಕಷ್ಟು ಜನ ನಮ್ಮ ಸ್ನೇಹಿತರು ಆರ್ಮಿಯವರು ಇದ್ದಾರೆ. ಅವ್ರು ಯಾರಿಗೂ ಈ ಥರದ ಹೊರಗಡೆಯಿಂದ ಮೆಡಿಸನ್ನು ಇನ್ನೊಂದರ ಅವಶ್ಯಕತೆ ಇಲ್ಲ, ಎಲ್ಲನೂ ಸರ್ಕಾರನೇ ಭರಿಸುತ್ತೆ. ಡಿಪಾರ್ಟ್ಮೆಂಟ್ಗಳು ಎಲ್ಲ ವ್ಯವಸ್ಥಿತವಾಗಿ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈ ವಿಷಯನ ನೀವೆಲ್ಲರೂ ಸೀರಿಯಸ್ ತೊಗೊಳ್ಳಿ. ಯಾವುದಾದ್ರೂ ಆ ರೀತಿ ಕರೆ ಬಂದರೆ ಅದನ್ನು ನೆಗ್ಲೆಕ್ಟ್ ಮಾಡಿ, ಬ್ಲಾಕ್ ಮಾಡಿ. ಅಷ್ಟು ಬಿಟ್ಟರೆ ನೀವೇನು ಅವ್ರಿಗೆ ಮೆಡಿಸಿನ್ ಕಳಿಸ್ತೀವಿ ಅಂತ ಇನ್ನೊಂದು ಇಂಟ್ರ್ಯಾಕ್ಟ್ ಮಾಡ್ತಾ ಹೋದರೆ ಅವರೆಲ್ಲ ಹ್ಯಾಕರ್ಸೇ 99%. ನಿಮ್ಮ ಅಕೌಂಟ್ ಹ್ಯಾಕ್ ಮಾಡ್ಬೋದು, ಅಥವಾ ನಿಮ್ಮ ಬ್ಯಾಂಕಲ್ಲಿರೋ ದುಡ್ಡು ಕದಿಬೋದು, ಅಥವಾ OTP ಕಳಿಸಿದ್ದೀವಿ ನಿಮಗೆ ಫೋನ್ಪೇ ಮಾಡ್ತೀವಿ ಅಂತ ಏನೋ ಫರ್ದರ್ ಏನೋ ಒಂದು ಕುತಂತ್ರ ಮಾಡಲಿಕ್ಕೆ ಅವ್ರು ಮಾಡಿರ್ತಾರೆ ಅಂತ ನನಗನ್ಸಿ ಅವ್ರನ್ನ ಅವಾಯ್ಡ್ ಮಾಡಿದ್ದೀನಿ. ಇವತ್ತು ಕೂಡ ಈಗ ಕೆಲವೇ ನಿಮಿಷದಿಂದ ಕರೆ ಬಂತು. ಹಾಗಾಗಿ ನನಗೆ ಇದ್ರ ಬಗ್ಗೆ ನಿಮ್ಗೆಲ್ರಿಗೂ ಮಾಹಿತಿ ತಿಳಿಸ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ವಿಡಿಯೋ ಮಾಡಿದ್ದೀನಿ. ಯಾರೆಲ್ಲ ನಿಮ್ಮ ಫ್ರೆಂಡ್ಸು ಮೆಡಿಕಲ್ಲು ಅಥವಾ ಇತ್ಯಾದಿ ಡಿಪಾರ್ಟ್ಮೆಂಟ್ಗಳಿದ್ದಾರೋ ಅಂಥರ ಸ್ನೇಹಿತರಿಗೆ ಈ ವಿಡಿಯೋನ ಕಳಿಸೋದ್ರ ಮೂಲಕ ಯಾವುದೋ ಒಂದು ದೊಡ್ಡ ದುರಂತ, ಈ ದುಡ್ಡಿನ ಹಗರಣ ಅಂತ ದುಡ್ಡನ್ನ ಕಳ್ಕೊಳೋಕೆ ಮುಂಚೆ ನಿಮ್ಮ ಸ್ನೇಹಿತರಾಗ್ಬೋದು, ನೀವು ಆಗ್ಬೋದು, ಎಚ್ಚರಿಕೆ ವಹಿಸಿ ಅಂತ ತಿಳಿಸ್ತಾ ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.